ರೆಡಿ ಸರ್, ಹೇಳಿ ಸರ್.
ತುಂಬ ಅದ್ಭುತವಾಗಿದೆ ಸರ್. ನಾನು ಬೆಳಗ್ಗೆಯಿಂದ ಸರಿಸುಮಾರು ಐವತ್ತು ಬೂತು, ಅಂದರೆ ಮಂಡಿಕಲ್ ನನ್ನ ಭಾಗ ಎಲ್ಲ ಮುಗಿಸಿ ನಾನು ಮತದಾನ ಮಾಡಿ ಈಗ ಚಿಕ್ಕಬಳ್ಳಾಪುರದಲ್ಲಿ ಕೆಲವು ಬೂತ್ಸ್ ವಿಸಿಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ನಡೀತಿದೆ. ಜನರ ಪ್ರೀತಿ ಇದೆ, ಅಭಿಮಾನ ಇದೆ. ಪ್ರತಿ ಬೂತಲ್ಲೂ ಅಲ್ಲೇ ವಿಶ್ ಮಾಡ್ತಿದ್ದಾರೆ ನನಗೆ. ಗೆಲ್ತೀನಿ ಸರ್.
ಈಗ ಜನ ಏನು ಹೇಳ್ತಾರೆ ಸರ್?
ಸರ್, ತುಂಬ ಪ್ರೀತಿ ತೋರಿಸ್ತಿದ್ದಾರೆ. ನಾನು ಒಂದು ಬೂತಿಂದ ಇನ್ನೊಂದು ಬೂತ್ಗೆ ಹೋಗುವಷ್ಟೊತ್ತಿಗೆ ಸೆಲ್ಫಿಗಳು ಇದು ಭಾಳ, ಅಂದರೆ ಇನ್ the sense ತುಂಬ ಪ್ರೀತಿ ತೋರಿಸ್ತಿದ್ದಾರೆ. ಅವರು ಬದಲಾವಣೆ ಬಯಸ್ತಿದ್ದಾರೆ ಸರ್.
ಯಾರು ಬೆಲೆ ಹೆಚ್ಚಾಯ್ತು ಅಂತ ಸರ್?
ನನ್ನ ಸ್ಟಾರ್ ಅಲ್ಲ ಸರ್, ನಾನು ಆಲ್ರೆಡಿ ನನ್ನ ಸ್ಟೇಟಲ್ಲಿ ನನ್ನ ಸ್ಟಾರ್ ಬೆಲೆ ಇದೆ. ನನ್ನ ಜನರ ಸ್ಟಾರ್ನ ಚೇಂಜ್ ಮಾಡಿ ಅವ್ರನ್ನ ಸ್ಟಾರ್ಸ್ ಮಾಡೋಕ್ಕೆ ಬಂದಿದ್ದೀನಿ. ಆ ದಿನ ಇನ್ನು ಮೂರು ದಿನದಲ್ಲಿ ಗೊತ್ತಾಗುತ್ತೆ. ಆ ಹಳ್ಳಿಗಳಲ್ಲಿ ಅಭೂತಪೂರ್ವ ರೆಸ್ಪಾನ್ಸ್ ಇದೆ. ಅವ್ರಿಗೆ ನಂಬಿಕೆ ಬಂದಿದೆ ಸರ್, ನಾನು ಒಳ್ಳೇದು ಮಾಡ್ತೀನಿ ಸರ್. ನಾನು ಇವತ್ತು ಪ್ರಮಾಣ ಮಾಡಿ ಹೇಳ್ತೀನಿ, ಹದಿಮೂರು ಫಲಿತಾಂಶ ಇದೆ, ನಾನು ಗೆಲ್ತೀನಿ. ಹದಿನಾಲ್ಕು ಭಾನುವಾರ ಇದೆ, ಹದಿನೈದು ಸೋಮವಾರ ಅಧಿಕಾರ ಸ್ವೀಕರಿಸ್ತೀನಿ. ಹದಿನಾರರಿಂದನೇ ಮನೆ ಮನೆಗೂ ಹಳ್ಳಿ ಹಳ್ಳಿಗೂ ಹೋಗಿ ದಿನಕ್ಕೊಂದು ಐದತ್ತು ಹಳ್ಳಿ ಅದು ಸುತ್ತಿ ಅವ್ರ ಕಷ್ಟ ಸುಖ ಕೇಳ್ತೀನಿ. ಫೋನ್ ಸ್ವಿಚ್ ಆಫ್ ಏನಿಲ್ಲ, ನಾನು ಪೆರೇಸಂದ್ರದಲ್ಲೇ ಇದ್ದೆ.
ಪ್ರದೀಪ್ ಏನ್ ಹೇಳ್ತೀರಿ?
ಯಾಕೆಂದರೆ ನನ್ನ ಓಬ್ ಹೋಬ್ಳಿಗೆ ನಾನು ಹೋಬ್ಳಿಗೆ ನಾನು ಹೋಗೇ ಇರಲಿಲ್ಲ. ಆ್ಯಕ್ಚುಲಿ ಈ ಭಾಗದಲ್ಲೇ ಕ್ಯಾನ್ವಾಸ್ ಮಾಡ್ತಿದ್ದೆ. ನಿನ್ನೆ ಪೆರೇಸಂದ್ರದಲ್ಲಿ ಮನೆ ಮನೆಗೂ ಸುತ್ತಾಡಿದ್ದೀನಿ. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ನಮ್ಮೂರಲ್ಲಿ ಪ್ರತಿ ಸಂಧಿನೂ ಸುತ್ತಾಡಿ ನಮ್ಮ ಭಾಗದ ಮುಖಂಡರು ಸಭೆ ಮಾಡಲಿಲ್ಲ ಅಂತಿದ್ರು. ರಾತ್ರಿ ಅವ್ರ ಜೊತೆ ಸಭೆ ಮಾಡಿಕೊಂಡು ಆ ಕಡೆ ಮಂಡಿಕಲ್ಲು ಗುಂಡ್ಲಿ ಮಂಡಿಕಲ್ಲು ನಾಯಕರನ್ನ ಭೇಟಿ ಮಾಡಿ ಮುಂಜಾನೆ ನಾಲ್ಕು ಗಂಟೆಗೆ ಬಂದು ನಿದ್ದೆ ಮಾಡಿದೆ. ಸೊ ಏನಾಗುತ್ತೆ, ಈಗ ಪ್ರತಿಯೊಬ್ಬರು ಮಾತಾಡಬೇಕು ಅಂತ ಬಯಸ್ತಾರೆ. ಸ್ವಿಚ್ ಆಫ್ ಆಗಿರಲಿಲ್ಲ, ನಂದು ಬ್ಯುಸಿ ಇತ್ತು, ಕಂಟಿನ್ಯೂಸ್ ಆಗಿ ಮಾತಾಡ್ತಾರೆ, ಸಾವಿರನೂ ಮಾತಾಡ್ತಾರೆ.
ತಮ್ಮದೇ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ತಡರಾತ್ರಿಯಿಂದ ತಾವು ಸಿಕ್ಕಿಲ್ಲ ಅನ್ನುವಂಥ ಅಸಮಾಧಾನ, ಬೇಸರ ಇದೆ.
ಎಲ್ಲಾಗುತ್ತೆ ಸರ್? ಈಗ ನಾಲ್ಕು ಗಂಟೆವರೆಗೂ ನಾನು ಈ ಭಾಗದ ಮುಖಂಡರನ್ನ ಮಾತಾಡುವಾಗ ಬೇರೆ ಭಾಗದ ಮುಖಂಡರನ್ನ ಹೆಂಗ್ ಭೇಟಿ ಮಾಡೋಕ್ಕಾಗುತ್ತೆ? ಈಗ ತಿಂಗಳಿಂದ ಅವ್ರ ಜೊತೆ ಇದೀನಲ್ಲ, ಈಗ ನಮ್ಮ ಭಾಗದ ಮುಖಂಡರು ಏನು ಪ್ರದೀಪ್ ನೀನು ಒಂದ್ಸಲನೂ ಬಂದು ಮಾತಾಡಲಿಲ್ಲ ಅಂತಿದ್ರು. ಸೊ ಕೊನೆ ದಿನ ನನ್ನ ಮಂಡಿಕಲ್ ಹೋಗ್ಲಿಕ್ಕೆ ಕೊಟ್ಟೆ ಸರ್.
ಆಯ್ತು, ಈಗ ಕೊನೆಯದಾಗಿ ಅಸಮಾಧಾನ ಮಾಡಿಕೊಂಡ್ರು ಅಂತ ಕಾಂಗ್ರೆಸ್ ನಿಮ್ಮದೇ ಮುಖಂಡರಿಗೆ ಏನ್ ಹೇಳಕ್ಕೆ?
ಯಾರೂ ಅಸಮಾಧಾನ ಏನು ಮಾಡ್ಕೊಂಡಿಲ್ಲ. ಡಬಲ್ಗೆ ಮಾಡೋರು ನಾನು ಅವ್ರ ಬಗ್ಗೆ ತಲೆಗೆಡ್ಸ್ಕೊಳ್ಳಲ್ಲ. ನಿಷ್ಠಾವಂತರು ನನ್ನ ಪರವಾಗಿದ್ದಾರೆ. ಡಬಲ್ಗೆ ಮಾಡೋರ್ನ ನಾನು ಆಲ್ರೆಡಿ ದೂರ ಇಟ್ಟಿದ್ದೀನಿ.
ಬಟ್ ಕಾಂಗ್ರೆಸ್ಸಲ್ಲಿ ಇದ್ಕೊಂಡು ಕೆಲವರು ಕಾಂಗ್ರೆಸ್ಸಿಗೆ ಮೋಸ ಮಾಡಿ.
ಕೆಲವರು ಮಾಡ್ತಾ ಇದ್ದಾರೆ, ನಾನು ಅದಕ್ಕೆ ದೂರ ಇಟ್ಟಿದ್ದೀನಿ ಅವ್ರನ್ನ.
Thank you sir, thank you.